ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳಿನ ಇಪ್ಪತ್ತಾರರಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ರೂಪಿಸಿಕೊಂಡಿದ್ದೇವೆ.
ಇದರ ಉದ್ದೇಶ ಏನಂದ್ರೆ, ಬಹಳಷ್ಟು ಹಳೆ ಜನರಿಗೆ ಗೊತ್ತಿದೆ, ಹಿಂದೆ ಈ ದೇಶಕ್ಕೆ ಸ್ವತಂತ್ರ ಸಿಗೋದಕ್ಕಿಂತ ಪೂರ್ವದಲ್ಲಿ ನಾವು ಪರಕೀಯರ ಕೈಯಲ್ಲಿ ಗುಲಾಮರಾಗಿದ್ದೆವು. ಕೆಲವು ಜನ ಕೆಲವು ಪ್ರಾಂತ್ಯಗಳು ನಿಜಾಮನ ಕೈಯಲ್ಲಿ, ಕೆಲವು ಬ್ರಿಟಿಷರ ಕೈಯಲ್ಲಿ, ಈ ರೀತಿ ಪರಕೀಯರ ಕೈಯಲ್ಲಿ ನಾವು ಗುಲಾಮರಾಗಿ ದುಡಿತಕ್ಕಂಥ ಸಂದರ್ಭ. ಸಾಕಷ್ಟು ಜನರ ಹೋರಾಟದ ಮಧ್ಯದ ಫಲವಾಗಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ, ಪಂಡಿತ್ ಜವಾಹರ್ಲಾಲ್ ನೇತೃತ್ವದಲ್ಲಿ, ಅಬ್ದುಲ್ ಕಲಾಂ ಆಜಾದ್ ಅವರ ನೇತೃತ್ವದಲ್ಲಿ, ಸರ್ದಾರ್ ವಲ್ಲಭಾಯಿ ಪಟೇಲ್, ಅನೇಕ ಜನ ಹೋರಾಟಗಾರರ ಪ್ರತಿಫಲದಿಂದ ಈ ದೇಶಕ್ಕೆ ಸ್ವತಂತ್ರ ಸಿಕ್ತು. ಸ್ವತಂತ್ರ ಸಿಕ್ಕ ನಂತರ ತನ್ನದೇ ಆದಂತಹ ಸಂವಿಧಾನದ ಅವಶ್ಯಕತೆ ಇತ್ತು. ಪಂಡಿತ್ ಪ್ರಧಾನಮಂತ್ರಿಗಳಾದ ಜವಾಹರ್ಲಾಲ್ ನೆಹರು ಅವರು, ಮಹಾತ್ಮ ಗಾಂಧೀಜಿಯವರು ಎಲ್ಲರೂ ಕುಳಿತುಕೊಂಡು ಈ ದೇಶ ಇಡೀ ವಿಶ್ವದಲ್ಲಿ ಎಲ್ಲಾ ಧರ್ಮವನ್ನು ಹೊಂದಿರತಕ್ಕಂಥ ದೇಶ, ಎಲ್ಲಾ ಜಾತಿ ಮತಗಳನ್ನ ಹೊಂದಿರತಕ್ಕಂಥ ದೇಶ, ಅನೇಕ ಜಾತಿ ಪಂಥ ಮತವನ್ನ ಹೊಂದಿರತಕ್ಕಂಥ ಈ ದೇಶಕ್ಕೆ ಒಂದು ಒಳ್ಳೆ ಸಂವಿಧಾನವನ್ನ ರಚನೆ ಮಾಡಬೇಕು, ಸಂವಿಧಾನದ ದಾರಿಯಲ್ಲಿ ನಾವು ಈ ದೇಶವನ್ನ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ಒಂದು ನಿರ್ಧಾರ ಮಾಡಿಕೊಂಡು ಎಲ್ಲರೂ ಸಂವಿಧಾನ ಬರೀತಕ್ಕಂಥವ್ರು ಯಾರಿದ್ದಾರೆ, ಇದನ್ನ ಕೆಲಸ ಯಾರಿಗೆ ಒಪ್ಪಿಸ್ಬೇಕಂತ ಹೇಳಿ ಅವ್ರು ವಿಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಎಲ್ಲರೂ ಅಲ್ಲಿ ಹೇಳ್ತಾರೆ, ಅತಿ ವಿಶ್ವದಲ್ಲಿ ಅತಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಿದ್ದಾರೆ. ಅವರ ಹಸ್ತದಿಂದ ಈ ಸಂವಿಧಾನವನ್ನ ರಚನೆ ಮಾಡಲಿಕ್ಕೆ ಕೊಡೋಣ ಅಂತ ಹೇಳಿ ನಿರ್ಣಯ ಮಾಡ್ತಾರೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತ ಕುಟುಂಬದಲ್ಲಿ ಹುಟ್ಟಿ ಅನೇಕ ಕಷ್ಟ ನಷ್ಟ ನೋವುಗಳನ್ನು ಅನುಭವಿಸಿ ವಿದ್ಯಾಭ್ಯಾಸ ಮಾಡುವ ಕೂಡ ಆಗಿನ ಒಂದು ಪದ್ಧತಿಯಂತೆ ಶಾಲೆ ಹೊರಗಡೆ ಕೂತು ಕಲಿತಕ್ಕಂಥದ್ದು, ಶಾಲೆಯನ್ನ ಕುಡಿಲಿಕ್ಕೆ ನೀರು ಕುಡದೇ ಇರ್ತಕ್ಕಂಥ ಸಂದರ್ಭ, ಯಾವುದಾದ್ರೂ ಬಂಡಿ ಮೇಲೆ ಕುಡಿದ್ರೆ ಎತ್ತಿ ಒಗಿತಕ್ಕಂಥ ಸಂದರ್ಭ, ಚಿಲ್ಲಕ್ಕೆ ಮುಳ್ಳಿಕ್ಕೆ ಬಟ್ಟೆ ಇರ್ತಕ್ಕಂಥ ಸಂದರ್ಭ, ಅಂಥದ್ರಲ್ಲಿ ಅನೇಕ ಜನರು, ಅನೇಕ ಬ್ರಾಹ್ಮಿನ್ಸರು, ಜಗದ್ಗುರುಗಳು, ರಾಜ ಮಹಾರಾಜರು ಕೆಲವರ ಸಹಾಯದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದೇಶಕ್ಕೆ ಹೋಗಿ ಎಲ್ ಎಲ್ ಬಿ ಮಾಡಿಕೊಂಡು ಅನೇಕ ವಿದ್ಯಾಭ್ಯಾಸವನ್ನು ಮಾಡಿ ದೊಡ್ಡ ಪಂಡಿತನಾಗಿ ಭಾರತ ದೇಶಕ್ಕೆ ಬರ್ತಾರೆ. ಹೆಚ್ಚು ವಿದ್ಯಾಭ್ಯಾಸ ಮಾಡಿದರ ಫಲವಾಗಿ ಇವತ್ತು ಈ ಸಂವಿಧಾನವನ್ನ ಬರೆದಿದ್ದ ಉದ್ದೇಶ ಇಡೀ ವಿಶ್ವಕ್ಕೆ ವಿಶ್ವಮಾನವ ವ್ಯಕ್ತಿ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಇರ್ತಕ್ಕಂಥ ಬಸವಣ್ಣವರು, ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರಿಬ್ಬರು ವಿಶ್ವಮಾನವರು. ಯಾಕಂದ್ರೆ ವಿಶ್ವಕ್ಕೆ ಯಾರು ಕೊಡದೇ ಇರ್ತಕ್ಕಂಥ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ವ್ಯಕ್ತಿ. ಈ ಸಂವಿಧಾನ ಎರಡು ವರ್ಷ ಹದಿನೈದು ದಿನಗಳ ಕಾಲ ಅಧ್ಯಯನ ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನವನ್ನ ದೇಶದ ಪ್ರಧಾನಮಂತ್ರಿಗಳಿಗೆ ಸಮರ್ಪಣೆ ಮಾಡ್ತಾರೆ ಜನವರಿ ಇಪ್ಪತ್ತಾರನೇ ತಾರೀಕು ದಿವಸ. ಆ ಜನವರಿ ಇಪ್ಪತ್ತಾರನೇ ತಾರೀಕು ದಿವಸ ಎಪ್ಪತ್ತೈದು ವರ್ಷಗಳಾಗ್ತದೆ. ಎಪ್ಪತ್ತೈದು ವರ್ಷಗಳ ಸಂಭ್ರಮವನ್ನ, ಒಂದು ಸಂಭ್ರಮದ ಆಚರಣೆಯನ್ನ ನಮ್ಮ ರಾಜ್ಯ ಸರ್ಕಾರ ಒಂದು ಘೋಷಣೆಯನ್ನ ಮಾಡ್ತದೆ. ಈ ಒಂದು ಸಂವಿಧಾನ ಜಾಗೃತ ಜಾಥಾ ರಾಜ್ಯದಿಂದ ಇಪ್ಪತ್ತಾರನೇ ತಾರೀಕಿನಿಂದ ಹೊರಟು ರಾಜ್ಯದ ಜಿಲ್ಲೆಯ.
ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪ ಸರ್ ಅವರು ಹಾಗೂ ಡಿ ಸಿ ಎಂ ಸರ್ ಆದಂತಹ ಡಿ ಕೆ ಶಿವಕುಮಾರ್ ಸಾಹೇಬರ ಒಂದು ಕನಸಿನ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಸಂವಿಧಾನದ ಬಗ್ಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಇಪ್ಪತ್ತಾರನೇ ಜನವರಿ ಹತ್ತೊಂಬತ್ತು ನೂರ ಐವತ್ತರಂದು ನಮ್ಮ ದೇಶಕ್ಕೆ ಸಂವಿಧಾನವನ್ನ ಸಮರ್ಪಣೆ ಮಾಡಿದ್ರು. ಆ ಒಂದು ಸಮರ್ಪಣೆ ಮಾಡಿ ಈಗ ಎಪ್ಪತ್ತೈದನೇ ವರ್ಷದ ಒಂದು ಸಂಭ್ರಮೋತ್ಸವದ ಅಂಗವಾಗಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಈ ಒಂದು ಸಂವಿಧಾನದ ಜಾಗೃತಿ ಮೂಡಲಿ ಎನ್ನುವ ಒಂದು ಅಭಿಪ್ರಾಯವನ್ನ, ಎನ್ನುವ ಒಂದು ಆಶಯವನ್ನ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಈ ಕಾರ್ಯಕ್ರಮ ನಮ್ಮ ಒಂದು ಕರ್ನಾಟಕದ ಆರು ಸಾವಿರ ಗ್ರಾಮ ಪಂಚಾಯತಿಗಳಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಕಾರ್ಯಕ್ರಮ ನಡೀತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಈ ಒಂದು ಸಂವಿಧಾನ ರಚನೆ ಮಾಡುವ ಸಲುವಾಗಿ ಸುಮಾರು ವಿದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ನಮ್ಮ ಒಂದು ದೇಶಕ್ಕೆ, ನಮ್ಮ ಒಂದು ದೇಶದಲ್ಲಿ ಏನು ಒಂದು ಸಂಸ್ಕೃತಿ ಇದೆ, ಯಾವ ರೀತಿಯಾದಂತಹ ದೇಶ ಭಾಷೆಗಳಿವೆ, ವಿವಿಧ ಧರ್ಮ ಜಾತಿ ಸಂಘ ಸಂಘಗಳಿವೆ, ಆ ಎಲ್ಲರಿಗೂ ಕೂಡ ಸಮಾನವಾದ ಒಂದು ಅವಕಾಶವನ್ನು ನೀಡುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ನಾವೇನು ಈಗ ಈ ಒಂದು ವ್ಯವಸ್ಥೆಯಲ್ಲಿ ಈ ಒಂದು ಸ್ಟೇಜ್ ನಲ್ಲಿ ನಾವು.
ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಎಷ್ಟು ಮುಖ್ಯನೋ ಸಂವಿಧಾನನೂ ಕೂಡ ಅಷ್ಟೇ ಮುಖ್ಯ. ಈ ಸಂವಿಧಾನದ ಜಾಗೃತಿ ದಿವಸ ಎಪ್ಪತ್ತೈದು ವರ್ಷಗಳಾದರೂ ಕೂಡ ಅನೇಕ ಜನ ಸಂವಿಧಾನವನ್ನ ಅರ್ಥ ಮಾಡಿಕೊಂಡಿಲ್ಲ ಅಂತಕ್ಕಂಥದ್ದು ದುರ್ದೈವ. ಹಾಗಾಗಿ ಸಂವಿಧಾನವನ್ನ ಅರ್ಥ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ನಾವು ಪ್ರಪ್ರಥಮವಾಗಿ ಭಾರತದ ಇತಿಹಾಸವನ್ನ ಅರ್ಥ ಮಾಡ್ಕೋಬೇಕು. ಭಾರತದ ಇತಿಹಾಸ ಭಾರತದ ಇತಿಹಾಸವನ್ನ ಅರ್ಥ ಮಾಡ್ಕೋಬೇಕಾಗಿತ್ತು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನವನ್ನ ಅರ್ಥ ಮಾಡ್ಕೋಬೇಕು. ಎಲ್ಲಿವರೆಗೂ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನವನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲೋ ಅಲ್ಲಿವರೆಗೂ ನಮಗೆ ಭಾರತದ ಇತಿಹಾಸನೂ ಕೂಡ ಅರಿಯುವುದಿಲ್ಲ. ಭಾರತದ ಇತಿಹಾಸವನ್ನು ಅರ್ಥಕೊಳ್ಳಿಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ನಮಗೆ ಸಂವಿಧಾನ ಅರ್ಥ ಆಗುವುದಿಲ್ಲ ಅಂತಕ್ಕಂಥ ಮಾತನ್ನ ನಾವು ತಿಳ್ಕೋಬೇಕಾಗ್ತದೆ. ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ಇವತ್ತು ಭಾರತ ದೇಶದ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸಬೇಕಾಗಿರ್ತಕ್ಕಂಥದ್ದು ಬಹಳ ಅನಿವಾರ್ಯ ಪರಿಸ್ಥಿತಿ ಅಂತಕ್ಕಂಥದ್ದನ್ನ ಹೇಳ್ತೀವಿ. ಇವತ್ತು ಸಂವಿಧಾನದ ಮಹತ್ವವನ್ನ ಮಾತ್ರ ಹೇಳ್ತೀನಿ ನಾನು. ಮುನ್ನೂರ ಎಂಬತ್ತೊಂಬತ್ತು ಜನ ಸಂವಿಧಾನ ರಚನಾ ಸಭೆಯಲ್ಲಿದ್ದರು. ಕರಡು ಸಮಿತಿಯೊಳಗ ಏಳು ಜನ ಸದಸ್ಯರಿದ್ದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಕ್ಷರಾಗಿದ್ದರು. ಆ ಕರಡು ಸಮಿತಿಯ ಸದಸ್ಯರು ಅದಕ್ಕೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಒಂದು ಮಾತನ್ನ ಹೇಳ್ತಾರೆ, ಏನು ಎರಡು ನೂರ ತೊಂಬತ್ತೊಂಬತ್ತು ಜನ ಭಾರತೀಯ ಸಂವಿಧಾನ ರಚನಾ ಸಮಿತಿಯ ಸದಸ್ಯರಾಗಿದ್ದೀವಿ ನಾವು, ಕೇವಲ ಆವಾಗ ಇವಾಗ ಒಂದೊಂದು ಮಾತುಗಳನ್ನ ಹೇಳಿ ಒಂದೊಂದು ವಿಷಯಗಳನ್ನ ಸೇರ್ಪಡೆ ಮಾಡಕ್ಕೆ ನಾವು ರೆಕಮೆಂಡ್ ಮಾಡಿದ್ವಿ. ಆದ್ರೆ ಎರಡು ವರ್ಷ.
ಇವತ್ತಿನ ದಿವಸ ಭೀಮಳ್ಳಿ ಗ್ರಾಮಕ್ಕೆ ಸಂವಿಧಾನ ಜಾಗೃತಿ ಜಾಥಾ ಕ್ರಮದ ಕಾರ್ಯಕ್ರಮದ ಪ್ರಯುಕ್ತ ಭೀಮಳ್ಳಿ ಗ್ರಾಮದ ಲಕ್ಷ್ಮೀ ಗುಡಿ ಆವರಣದಲ್ಲಿ ಇವತ್ತಿನ ದಿನ ಅನೇಕ ಶಾಲೆಯ ಮಕ್ಕಳು, ಅಲ್ಲೇ ಅನೇಕ ಇಲಾಖೆಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಎಲ್ಲ ಸರ್ವ ಸದಸ್ಯರು, ನಮ್ಮ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಲ್ಲಂಪ್ರಭು ಪಾಟೀಲ್ಜಿ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸಂತೋಷ್ ಪಾಟೀಲ್ ದಣ್ಣೂರವರು ಹಾಗೂ ನಮ್ಮ ತಾಲೂಕು ಪಂಚಾಯತ್ ಇ ಒ ಸಾಹೇಬರಾಗಿರ್ತಕ್ಕಂಥ ಸೈಯದ್ ಪಟೇಲ್ಜಿ ಅವರು ಹಾಗೂ ಶಿಕ್ಷಣ ಇಲಾಖೆಯವರು, ಅದೇ ರೀತಿಯಾಗಿ ಅನೇಕ ಎಲ್ಲ ಶಾಲೆಯ ಶಿಕ್ಷಕರು ಮತ್ತು ಮುದ್ದು ಮಕ್ಕಳು ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಜಾಥಾ ಕಾರ್ಯಕ್ರಮದ ಒಂದು ಜಾಥಾ ಕ್ರಮದ ಸಂವಿಧಾನದ ಏನು ಮೂಲ ತತ್ವಗಳೇನವಲ್ಲ, ಇವತ್ತಿನ ದಿವಸ ಶಾಲೆಯ ಶಿಕ್ಷಕರೊಬ್ಬರು ಅಚ್ಚುಕಟ್ಟಾಗಿ ನಿರೂಪಣೆಯ ಮೂಲಕ ಮಕ್ಕಳಿಗೆ ಸಂವಿಧಾನದ ಮೂಲ ತತ್ವಗಳನ್ನು ತಿಳಿ ಹೇಳೋದ್ರ ಮುಖಾಂತರ ಮತ್ತು ಈ ಸಂವಿಧಾನವನ್ನ ಒಂದು ನಾಲ್ಕು ಕಂಬಗಳ ಮೇಲೆ ನಿಂತದ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ನ್ಯಾಯ, ಈ ಸಂವಿಧಾನವನ್ನ ಭಾರತ ದೇಶಕ್ಕೆ ವಿಶ್ವದಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನ. ಈ ನಮ್ಮ ಸಂವಿಧಾನ ಎರಡ್ನೂರ ಎಂಬತ್ತು ಪುಟಗಳಲ್ಲಿ ಅಡಕವಾಗಿರ್ತಕ್ಕಂಥ ಸಂವಿಧಾನ. ಮುನ್ನೂರ ಎಪ್ಪತ್ತೈ ಮುನ್ನೂರ ತೊಂಬತ್ತೈದು ವಿಧಿಗಳಲ್ಲಿ ಒಬ್ಬ ಪತ್ರಕರ್ತ ಕೇಳ್ತಾರ, ಬಾಬಾ ಸಾಹೇಬ್ರೇ, ನಿಮ್ಮ ಮೂವ ಮುನ್ನೂರ ತೊಂಬತ್ತೈದು ವಿಧಿಗಳಲ್ಲಿ ನಿಮಗೆ ಪ್ರಿಯವಾಗಿರ್ತಕ್ಕಂಥ ವಿಧಿ ಯಾವ್ದಂತ ಕೇಳಿದಾಗ ಒಬ್ಬ ಪತ್ರಕ ಅದು ಕೂಡ ಉಲ್ಲೇಖ ಮಾಡ್ತಾರ. ನಾನು ಮೂವತ್ತೆರಡನೇ ವಿಧಿ, ಯಾಕಂದ್ರೆ ತಮ್ಮ ತಮ್ಮ ವಿಧಿಗಳ ಅವೆಲ್ಲ ಕಾರ್ಯ ಮಾಡ್ತಾ ಇರ್ತಾವ ಸಂವಿಧಾನದಲ್ಲಿ ಎಲ್ಲ ವಿಧಿಗಳು. ನನಗ ಅಚ್ಚು ಸ್ವಲ್ಪ ಮೂವತ್ತೆರಡನೇ ವಿಧಿ ಏನದ ಅಂದ್ರೆ ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತೇಳಿ ಇವತ್ತಿನ ದಿನ ಒಂದು ಪ್ರತಿಬಿಂಬಿಸ್ತ ಮುಖಾಂತರ, ಅದು ತಿಳಿ ಹೇಳೋ ಮುಖಾಂತರ ಇವತ್ತು ನಮಗೆ ಸಂವಿಧಾನದ ಕಲ್ಪನೆಯನ್ನ ನಮ್ಮ ಇಲ್ಲಿವರೆಗೆ ಸಂವಿಧಾನ ಅಂದ್ರೆ ಏನು, ಸಂವಿಧಾನ ಅಂದ್ರೆ ಏನು ಅಂದ್ರೆ ಸಂವಿಧಾನದ ಪ್ರಜೆಗಳು ಮತ್ತು ಕಾನೂನುಗಳಿಗೆ ಅನುಸಾರವಾಗಿ ತಮ್ಮ ಹಕ್ಕುಗಳನ್ನ ಅದು ಸದುಪಯೋಗ ಪಡ್ಕೊಂಡು ಅದರ ಅದರ ಮೂಲ ಅದು ಸಂಕಲನವೇ ಸಂವಿಧಾನ ಅಂತ ಹೇಳುವುದರ ಮುಖಾಂತರ ಎಲ್ಲ ಮಕ್ಕಳಿಗೆ ಅನೇಕ ಅಚ್ಚುಕಟ್ಟಾಗಿ ತಿಳಿ ಹೇಳ್ತಕ್ಕಂಥ ಶಿಕ್ಷಕರಾಗಲಿ, ನಮ್ಮ ಸೈಯದ್ ಪಟೇಲ್ ಇ ಒ ಸಾಹೇಬರಾಗಲಿ, ನಮ್ಮ ಶಾಸಕರು ಅವರು ಬಹಳ ಮಾರ್ಮಿಕವಾಗಿ ಸಂವಿಧಾನದ ಬಗ್ಗೆ ಮಕ್ಕಳಿಗೆ ಮತ್ತು ಹಿರಿಯರಿಗೆ, ಗ್ರಾಮದವರಿಗೆ ಎಲ್ಲರಿಗೂ ತಿಳಿ ಹೇಳ್ತಕ್ಕಂಥ ಸಂವಿಧಾನದ ಈ ಮುಂದೆ ಸಂವಿಧಾನದ ಮುಂದೆ ಎಲ್ಲ ಮಕ್ಕಳು ಶಾಲೆಯಲ್ಲಿ ಇವತ್ತಿನ ದಿನ ಪಠಣ ಮಾಡೋದು ಸಂವಿಧಾನದ ಏನ ಆ ಪೀಠಿಕೆಯನ್ನು ಓದುವುದರ ಮುಖಾಂತರ ಬಾಯಿ ಮುಖಾಂತರ ಇವತ್ತ ಇಂಗ್ಲೀಷಿನಲ್ಲಿ ಮತ್ತು ಕನ್ನಡದಲ್ಲಿ ಇವತ್ತು ಅಚ್ಚುಕಟ್ಟಾಗಿ ಮಕ್ಕಳು ಇವತ್ತು ಓದಿ ಹೇಳ್ತಕ್ಕಂಥ ಸಾಮರ್ಥ್ಯ ಇವತ್ತಿನ ಶಿಕ್ಷಕರು ತುಂಬ್ಯಾರ ಅಂತ ಹೇಳ್ತಾ ಇದ್ದೀನಿ. Thank you. ಇಷ್ಟು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಭೀಮ್.